ನಮಸ್ಕಾರ. ಓ ಆರ್ ಎಸ್ ಈ ಹೆಸರು ಕೇಳಿದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಒಂದು ಚಿತ್ರ ಬರುತ್ತೆ. ಆದರೆ ಭಾರತದಲ್ಲಿ ಈ ಹೆಸರಿನ ಸುತ್ತ ಒಂದು ದೊಡ್ಡ ಗೊಂದಲವೇ ಇದೆ. ಒಂದು ಕಡೆ ಇದು ಜೀವ ಉಳಿಸೋ ಔಷಧಿ, ಇನ್ನೊಂದು ಕಡೆ ಕೇವಲ ಒಂದು ಎನರ್ಜಿ ಡ್ರಿಂಕ್. ಇತ್ತೀಚೆಗೆ ನಡೆದ ಒಂದು ಕಾನೂನು ಹೋರಾಟ ಈ ಗೊಂದಲವನ್ನು ಮತ್ತಷ್ಟು ಹೆಚ್ಚಿಸಿದೆ. ಹಾಗಾದರೆ ಏನಿದು ಓ ಆರ್ ಎಸ್ ವಿವಾದ? ಬನ್ನಿ, ಇದರ ಬಗ್ಗೆ ವಿವರವಾಗಿ ನೋಡೋಣ.
ಒಂದು ಕ್ಷಣ ಯೋಚನೆ ಮಾಡಿ. ಮಗುವಿಗೆ ಸುಸ್ತಾಗಿ ನಿರ್ಜಲೀಕರಣ ಆದಾಗ ಡಾಕ್ಟರ್ ಹತ್ರ ಹೋಗ್ತೀವಿ. ಅವರು ಓ ಆರ್ ಎಸ್ ಕೊಡಿ ಅಂತಾರೆ. ನಾವು ಮೆಡಿಕಲ್ ಸ್ಟೋರ್ಗೆ ಹೋಗ್ತೀವಿ. ಅಲ್ಲಿ ನೋಡಿದ್ರೆ ಓ ಆರ್ ಎಸ್ ಅಂತ ಬರ್ದಿರೋ ನಾಲ್ಕೈದು ತರಹದ ಬಾಟ್ಲಿಗಳು, ಪ್ಯಾಕೆಟ್ಗಳು ಎಲ್ಲವೂ ಒಂದೇ ಥರ ಕಾಣತ್ತೆ. ಆದ್ರೆ ಇವುಗಳಲ್ಲಿ ಯಾವುದೋ ನಿಜವಾದ ಔಷಧಿ, ಯಾವುದು ಬರೀ ಸಕ್ಕರೆ ನೀರು? ಇದೇ ಅಲ್ವಾ ಪೋಷಕರು ಎದುರಿಸೋ ದೊಡ್ಡ ಗೊಂದಲ?
ಹಾಗಾದ್ರೆ ಈ ಇಡೀ ಸಮಸ್ಯೆಯ ಮೂಲ ಎಲ್ಲಿದೆ? ತುಂಬಾ ಸಿಂಪಲ್. ಒಂದು ಔಷಧಿ ಮತ್ತೆ ಇನ್ನೊಂದು ಕೇವಲ ಒಂದು ಪಾನೀಯ. ಎರಡನ್ನೂ ಓ ಆರ್ ಎಸ್ ಅನ್ನೋ ಒಂದೇ ಹೆಸರಿನ ಅಡಿಯಲ್ಲಿ ಮಾರ್ಕೆಟ್ ಮಾಡಲಾಗ್ತಿದೆ. ಅದರಲ್ಲೂ ಎಮರ್ಜೆನ್ಸಿ ಸಮಯದಲ್ಲಿ ಈ ಗೊಂದಲದಿಂದ ಆಗೋ ಅನಾಹುತಗಳು ದೊಡ್ಡದು.
ನೋಡಿ, ಈ ಎರಡರ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಳ್ಳೋದು ತುಂಬಾನೇ ಮುಖ್ಯ. ಒಂದು ಕಡೆ WHO ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆ ಶಿಫಾರಸ್ ಮಾಡಿರೋ ನಿಜವಾದ ಓ ಆರ್ ಎಸ್. ಇದೊಂದು ಔಷಧಿ, ಅಂದ್ರೆ ಮೆಡಿಸಿನ್. ಇದನ್ನ ಡ್ರಗ್ಸ್ ಕಂಟ್ರೋಲರ್ ನಿಯಂತ್ರಿಸ್ತಾರೆ. ಇದರ ಮುಖ್ಯ ಉದ್ದೇಶ ಅಂದ್ರೆ ನಿರ್ಜಲೀಕರಣಕ್ಕೆ, ಅಂದ್ರೆ ಡಿಹೈಡ್ರೇಷನ್ಗೆ ಚಿಕಿತ್ಸೆ ಕೊಡೋದು. ಇನ್ನೊಂದು ಕಡೆ ಓ ಆರ್ ಎಸ್ ಎಲ್ ತರಹದ ಕಮರ್ಷಿಯಲ್ ಡ್ರಿಂಕ್ಸ್. ಇವು ಔಷಧಿಯಲ್ಲ, ಇವು ಆಹಾರ ಉತ್ಪನ್ನಗಳು, ಅಂದ್ರೆ ಫುಡ್ ಪ್ರಾಡಕ್ಟ್ಸ್. ಇವುಗಳನ್ನ ಎಫ್ಎಸ್ಎಸ್ಐ ನಿಯಂತ್ರಿಸುತ್ತೆ. ಇದರಲ್ಲಿ ಸಕ್ಕರೆ ಅಂಶ ಜಾಸ್ತಿ ಇರುತ್ತೆ, ಎಲೆಕ್ಟ್ರೋಲೈಟ್ಸ್ ಕಡಿಮೆ. ನೋಡಕ್ಕೆ ಒಂದೇ ಥರ ಇದ್ರೂ ಇವೆರಡರ ಕೆಲ್ಸ ಮತ್ತು ಪರಿಣಾಮದಲ್ಲಿ ಆಕಾಶ ಭೂಮಿಯಷ್ಟು ವ್ಯತ್ಯಾಸವಿದೆ. ಈ ವಿಷಯ ಇವತ್ತು ನಿನ್ನೇದಲ್ಲ. ಇದು ಕೇವಲ ಕಂಪನಿಗಳು ಮತ್ತು ಸರ್ಕಾರದ ನಡುವಿನ ಜಟಾಪಟಿ ಅಂತ ಅಂದ್ಕೋಬೇಡಿ. ಇದರ ಹಿಂದೆ ಒಬ್ಬ ವೈದ್ಯರ ಸುಮಾರು ಎಂಟು ವರ್ಷಗಳ ಸತತ ಹೋರಾಟದ ಕಥೆ ಇದೆ. ಹೌದು, ಒಬ್ರೇ ಒಬ್ರು ಶುರು ಮಾಡಿದ ಈ ಹೋರಾಟ ಇವತ್ತು ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಿದೆ.
ಅವರೇ ಡಾಕ್ಟರ್ ಶಿವರಂಜನಿ ಸಂತೋಷ್, ಹೈದರಾಬಾದ್ನೊಬ್ಬ ಮಕ್ಕಳ ತಜ್ಞೆ. ಸುಮಾರು ಎಂಟು ವರ್ಷಗಳ ಹಿಂದೆ ಈ ದಾರಿ ತಪ್ಪಿಸೋ ಓ ಆರ್ ಎಸ್ ಡ್ರಿಂಕ್ಸ್ ವಿರುದ್ಧ ಇವರು ತಮ್ಮ ಅಭಿಯಾನ ಶುರು ಮಾಡಿದ್ರು. ಅವರ ಉದ್ದೇಶ ಒಂದೇ ಆಗಿತ್ತು, ಈ ಸಕ್ಕರೆ ತುಂಬಿರೋ ಪಾನೀಯಗಳು ನಿರ್ಜಲೀಕರಣದಿಂದ ಬಳಲುತ್ತಿರೋ ಮಕ್ಕಳಿಗೆ ಎಂಥ ಅಪಾಯ ತಂದೊಡ್ಬೋದು ಅಂತ ಪೋಷಕರಿಗೆ ತಿಳಿಸೋದು. ಕೊನೆಗೂ ಅವರ ದೀರ್ಘ ಹೋರಾಟಕ್ಕೆ ಒಂದು ತಾತ್ಕಾಲಿಕ ಜಯ ಸಿಕ್ತು. ಎಫ್ಎಸ್ಎಸ್ಐ ಒಂದು ನಿರ್ಣಾಯಕ ನಿಷೇಧವನ್ನು ಹೊರಡಿಸಿತು.
ಡಾಕ್ಟರ್ ಶಿವರಂಜನಿ ಅವರು ಹೇಳೋ ಮಾತುಗಳನ್ನೊಮ್ಮೆ ಕೇಳಿ. ಈ ಪಾನೀಯಗಳು ವೈದ್ಯಕೀಯವಾಗಿ ಅನುಮೋದಿತ ಓ ಆರ್ ಎಸ್ ಎಂಬ ತಪ್ಪು ಅಭಿಪ್ರಾಯವನ್ನು ಸೃಷ್ಟಿಸುತ್ತವೆ, ಗ್ರಾಹಕರನ್ನು ದಾರಿ ತಪ್ಪಿಸುತ್ತವೆ ಮತ್ತು ನಿರ್ಜಲೀಕರಣಗೊಂಡ ಮಕ್ಕಳಿಗೆ ಹಾನಿ ಉಂಟು ಮಾಡಬಹುದು. ನೋಡಿ, ಇದು ಬರೀ ಒಂದು ಬ್ರ್ಯಾಂಡ್ ಹೆಸರಿನ ಗಲಾಟೆ ಅಲ್ಲ, ಇದು ನೇರವಾಗಿ ಮಕ್ಕಳ ಆರೋಗ್ಯದ ಪ್ರಶ್ನೆ. ಒಂದು ಸಣ್ಣ ತಪ್ಪು ತಿಳುವಳಿಕೆ ಕೂಡ ಗಂಭೀರ ಪರಿಣಾಮ ಬೀರಬಹುದು ಅನ್ನೋದನ್ನ ಈ ಮಾತುಗಳು ಸ್ಪಷ್ಟಪಡಿಸುತ್ತವೆ.
ಸೊ ಡಾಕ್ಟರ್ ಸಂತೋಷ್ ಅವರ ನಿರಂತರ ಹೋರಾಟ ಜೊತೆಗೆ ಹೆಚ್ಚಿದ ಸಾರ್ವಜನಿಕ ಒತ್ತಡದಿಂದಾಗಿ ಕೊನೆಗೂ ನಿಯಂತ್ರಕ ಸಂಸ್ಥೆ ಎಚ್ಚೆತ್ತುಕೊಂಡಿತು. ಅವರು ಒಂದು ಮಹತ್ವದ ಹೆಜ್ಜೆಯನ್ನ ಇಟ್ರು. ಇದನ್ನ ಸಾರ್ವಜನಿಕ ಆರೋಗ್ಯಕ್ಕೆ ಸಿಕ್ಕ ಒಂದು ದೊಡ್ಡ ಗೆಲುವು ಅಂತಾನೆ ಹೇಳ್ಬೋದು.
ಹಾಗಾದ್ರೆ ಏನದು ಆದೇಶ? F S S A I October twenty twenty five ಅಲ್ಲಿ ತಂದ ನಿರ್ದೇಶನ ತುಂಬಾನೇ ಸ್ಪಷ್ಟವಾಗಿತ್ತು. ಮೊದಲನೇದಾಗಿ, ಡಬ್ಲ್ಯೂಎಚ್ಒ ಫಾರ್ಮುಲಾವನ್ನು ಅನುಸರಿಸದ ಯಾವುದೇ ಪ್ರಾಡಕ್ಟ್ ಮೇಲೆ ಓ ಆರ್ ಎಸ್ ಅನ್ನೋ ಪದವನ್ನೇ ಬಳಸಬಾರ್ದು. ಎರಡನೇದಾಗಿ, ಈ ಹಿಂದೆ ಡಿಸ್ಕ್ಲೇಮರ್ ಹಾಕಿ ಆ ಹೆಸರನ್ನು ಬಳಸೋಕೆ ಕೊಟ್ಟಿದ್ದ ಎಲ್ಲಾ ಅನುಮತಿಗಳನ್ನು ರದ್ದು ಮಾಡಲಾಯಿತು. ಇದರ ಹಿಂದಿದ್ದ ಒಂದೇ ಗುರಿ ಅಂದ್ರೆ ಗ್ರಾಹಕರಲ್ಲಿರೋ ಈ ಗೊಂದಲವನ್ನ ಶಾಶ್ವತವಾಗಿ ಕೊನೆಗೊಳಿಸೋದು.
ಆದರೆ ಕಥೆ ಇಲ್ಲಿಗೆ ಮುಗಿಲಿಲ್ಲ. ಎಲ್ಲವೂ ಸರಿ ಹೋಯಿತು, ಇನ್ಮುಂದೆ ಗೊಂದಲ ಇಲ್ಲ ಅಂತ ಅಂದ್ಕೊಳ್ಳುವಷ್ಟರಲ್ಲೇ ಇಡೀ ಪ್ರಕರಣಕ್ಕೆ ಒಂದು ದೊಡ್ಡ ಟ್ವಿಸ್ಟ್ ಸಿಕ್ತು. ಈ ಎಫ್ಎಸ್ಎಸ್ಎಐ ಆದೇಶವನ್ನ ಪ್ರಶ್ನಿಸಿ ಕಂಪನಿಗಳು ಕೋರ್ಟ್ ಮೆಟ್ಲೇರಿದ್ವು. ಇದರಿಂದ ಪರಿಸ್ಥಿತಿ ಮತ್ತಷ್ಟು ಕಾಂಪ್ಲಿಕೇಟ್ ಆಯ್ತು. ಯಾಕೆ ಹೀಗಾಯ್ತು? ಇದರ ಹಿಂದೆ ದೊಡ್ಡ ವಾಣಿಜ್ಯ ಹಿತಾಸಕ್ತಿ ಇತ್ತು. ಬರೋಬ್ಬರಿ ನೂರ ಎಂಬತ್ತು ಕೋಟಿ ರೂಪಾಯಿ. ಹೌದು, ಎಫ್ಎಸ್ಎಸ್ಐ ಆದೇಶ ಬಂದಾಗ ಓಆರ್ಎಸ್ಎಲ್ ಕಂಪನಿ ಬಳಿ ಅಸ್ತಿತ್ವದಲ್ಲಿದ್ದ ಸ್ಟಾಕ್ನ ಅಂದಾಜು ಮೌಲ್ಯ ಇದು. ಇಷ್ಟು ದೊಡ್ಡ ಮೊತ್ತದ ದಾಸ್ತಾನು ಇದ್ದಿದ್ದೇ ಈ ಕಾನೂನು ಹೋರಾಟಕ್ಕೆ ಒಂದು ಮುಖ್ಯ ಕಾರಣವಾಯಿತು. ದೆಹಲಿ ಹೈಕೋರ್ಟ್ ಈ ಪ್ರಕರಣದ ವಿಚಾರಣೆ ನಡೆಸಿ ಒಂದು ಮಧ್ಯಂತರ ಆದೇಶವನ್ನ ಹೊರಡಿಸ್ತು. ಈ ಆದೇಶದಲ್ಲಿ ಎರಡು ಪ್ರಮುಖ ಅಂಶಗಳಿದ್ವು. ಮೊದಲನೇದು, ಕಂಪನಿಯು ತನ್ನ ಹತ್ರ ಈಗಾಗ್ಲೇ ಇರೋ ನೂರ ಎಂಬತ್ತು ಕೋಟಿ ಮೌಲ್ಯದ ಸ್ಟಾಕ್ ಅನ್ನ ಪೂರ್ತಿಯಾಗಿ ಮಾರಾಟ ಮಾಡಬಹುದು. ಎರಡನೇದು, ಓ ಆರ್ ಎಸ್ ಬ್ರ್ಯಾಂಡಿಂಗ್ ಬಳಸಿ ಯಾವುದೇ ಹೊಸ ಹೈ ಶುಗರ್ ಪ್ರಾಡಕ್ಟ್ ಅನ್ನು ಉತ್ಪಾದನೆ ಮಾಡುವಂತಿಲ್ಲ. ಅಂದ್ರೆ ಹಳೇ ಸ್ಟಾಕ್ ಖಾಲಿ ಆಗೋವರೆಗೂ ಮಾರಾಟಕ್ಕೆ ಅಡ್ಡಿಯಿಲ್ಲ, ಆದ್ರೆ ಹೊಸದಾಗಿ ತಯಾರಿಸೋ ಹಾಗಿಲ್ಲ.
ಕೋರ್ಟ್ನ ಈ ಮಧ್ಯಂತರ ಆದೇಶ ಆರೋಗ್ಯ ತಜ್ಞರಲ್ಲಿ ಸಹಜವಾಗಿಯೇ ಆತಂಕ ಮೂಡಿಸಿದೆ. ಯಾಕಂದ್ರೆ ಈ ಹಳೇ ಸ್ಟಾಕ್ ಮಾರುಕಟ್ಟೆಯಲ್ಲಿ ಇರೋವರೆಗೂ ಪೋಷಕರಲ್ಲಿ ಗೊಂದಲ ಮುಂದುವರಿಯುತ್ತೆ. ಇದರಿಂದ ಮಕ್ಕಳ ಆರೋಗ್ಯಕ್ಕೆ ಮತ್ತೆ ಅಪಾಯ ಎದುರಾಗಬಹುದು ಅನ್ನೋದು ಅವರ ಕಾಳಜಿ.
ಹಾಗಾದ್ರೆ ಈ ಎಲ್ಲ ಕಾನೂನು ಜಟಾಪಟಿಗಳ ನಡುವೆ ಸಾಮಾನ್ಯ ಗ್ರಾಹಕರು ಏನ್ ಮಾಡ್ಬೇಕು? ಸರಿ, ಈಗಿನ ಪರಿಸ್ಥಿತಿಯಲ್ಲಿ ನಾವು ಇನ್ನಷ್ಟು ಜಾಗರೂಕರಾಗಿರ್ಬೇಕು. ಸರಿಯಾದ ಪ್ರಾಡಕ್ಟ್ ಯಾವುದು ಅಂತ ತಿಳ್ಕೊಳ್ಳೋದು ತುಂಬಾನೇ ಮುಖ್ಯ. ಮತ್ತೊಮ್ಮೆ ಸ್ಪಷ್ಟಪಡಿಸೋಣ. ನಿಜವಾದ ಡಬ್ಲ್ಯೂಎಚ್ಒಆರ್ಎಸ್ ಅಂದ್ರೇನು? ಇದು ಅತಿಸಾರ, ವಾಂತಿಯಿಂದ ಆಗೋ ನಿರ್ಜಲೀಕರಣಕ್ಕೆ ಚಿಕಿತ್ಸೆ ನೀಡಲು ಬಳಸೋ ಒಂದು ನಿರ್ದಿಷ್ಟ ವೈದ್ಯಕೀಯ ಫಾರ್ಮ್ಯುಲಾ. ಇದೊಂದು ಜೀವ ಉಳಿಸೋ ದ್ರಾವಣ, ಒಂದು ಔಷಧಿ. ಇದನ್ನ ಕೇವಲ ಒಂದು ಎನರ್ಜಿ ಡ್ರಿಂಕ್ ಅಂತ ಖಂಡಿತ ಅಂದ್ಕೋಬಾರ್ದು. ಸೊ ಮುಂದಿನ ಸಲ ಮೆಡಿಕಲ್ ಶಾಪ್ಗೆ ಹೋದಾಗ ಸರಿಯಾದ ಓ ಆರ್ ಎಸ್ ಆಯ್ಕೆ ಮಾಡೋದು ಹೇಗೆ? ಇಲ್ಲಿದೆ ನೋಡಿ ಮೂರು ಸರಳ ಸ್ಟೆಪ್ಸ್. ಮೊದಲನೇದಾಗಿ, ಪ್ಯಾಕೆಟ್ ಅಥವಾ ಬಾಟಲ್ ಮೇಲೆ ಡಬ್ಲ್ಯೂಎಚ್ಒ ಫಾರ್ಮ್ಯುಲಾ ಅಂತ ಬರ್ದಿದ್ಯಾ ಅಂತ ಚೆಕ್ ಮಾಡಿ. ಎರಡನೇದಾಗಿ, ಒಂದು ವೇಳೆ ಗೊಂದಲವಾದರೆ ಅಲ್ಲೇ ಇರೋ ಫಾರ್ಮಸಿಸ್ಟ್ ಅಥವಾ ನಿಮ್ಮ ಡಾಕ್ಟರ್ ಹತ್ರ ಕೇಳಿ, ಮುಜುಗರ ಬೇಡ. ಮತ್ತು ಮೂರನೇ ಅತಿ ಮುಖ್ಯವಾದ ಅಂಶ ಅಂದ್ರೆ, ನಿಜವಾದ ಓ ಆರ್ ಎಸ್ ಒಂದು ಔಷಧಿ, ಪಾನೀಯ ಅಲ್ಲ ಅನ್ನೋದನ್ನ ಯಾವತ್ತೂ ಮರಿಬೇಡಿ.
ಕೊನೆಯದಾಗಿ, ಈ ಇಡೀ ಪ್ರಕರಣ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆಯನ್ನು ಇಡುತ್ತೆ. ಒಂದು ಕಡೆ ಸಾರ್ವಜನಿಕರ ಆರೋಗ್ಯ, ಇನ್ನೊಂದು ಕಡೆ ಕಂಪನಿಗಳ ವಾಣಿಜ್ಯ ಹಿತಾಸಕ್ತಿ. ಇವೆರಡರ ನಡುವೆ ಸಂಘರ್ಷ ಉಂಟಾದಾಗ ಗ್ರಾಹಕರ ರಕ್ಷಣೆಯನ್ನು ಖಚಿತಪಡಿಸಿಕೊಳ್ಳುವುದು ಹೇಗೆ? ಇದು ಕೇವಲ ಓಆರ್ಎಸ್ಗೆ ಸೀಮಿತವಾದ ಪ್ರಶ್ನೆಯಲ್ಲ. ಇದರ ಬಗ್ಗೆ ನಾವೆಲ್ಲರೂ ಯೋಚಿಸಬೇಕಾಗಿದೆ.